ಹಾಯ್, ಹಲೋ, ನಮಸ್ತೆ. ಶ್ವೇತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಮಾತ ಎಂಚೊಲ್ಲರು? ಎಡ್ಡೆ ಶೋಕುಲ್ಲರು ಬೊಕ್ಕ ಸೋಕೆಲ್ಲರ ನೆನ್ನುವೆ. ಸೊ ಯಾನ ಶೋಕುಲ್ಲೆ. ಸೊ ಇನಿ ಯಾನ್ ಇಲ್ಲ ಪೋಂದುಲ್ಲೆ ಸುಮಾರು ದಿನ ಆಯ್ ಬೊಕ್ಕ. ದಾಯೆ ಎಲ್ಲೆ ಪೂಜೆ ಉಂಡು, ಅದಕ್ಕೋಸ್ಕರ ನಮ್ಮ ಇನಿ ಇಲ್ಲ ಪಿದರ್ದ. ನಮ್ಮ ಪಂಡ ಯಾನ್ ಹೊರ್ತತ್ತು ಎನ್ನ <laughs> ತುಲೆ ತುಲೆ ಮುಲ್ ಬೆತ್ತಡಿ ಪೂರ ಜನಕುಲು. ಮಕ್ಕಳು ಪೂಜೆಗತ್ತು ಬರ್ತೀನಿ, ರಾಗೇಂದ್ರ ಅಂಗಡಿದ ಚಟ್ಟಂಬಡೆ ತಿಂದ್ರೆ ಬರ್ತೀನಿ. ಬರ್ತೀನಿ 10 ವರ್ಷ ಗುರ ಐಟುಲ ರಾಗೇಂದ್ರ ಅಂಗಡಿದ ಚಟ್ಟಂಬಡೆ ಇಜ್ಜಿಡ ಶ್ರೇಯ ಈ ಪೊಣ್ಣಗ ಪೂಜೆ. ಬೊಕ್ಕ ಮೋಲು ಬಬುಲಿ ಬಂದು, ಸಾರಿ ಸಾರಿ, ಭವ್ಯ ಮಲೆ ನಮ್ಮ ಎಂಕ್ ಬೆಳ್ಳಿನ ತೋಂದೆ ಮಸ್ತ್ ದಿನ ಅಂಡು. ಸೊ ಇನಿ ಬೆಳ್ಳಿನ ತೋಡೊಂದು ಮಸ್ತ್ ಆಸೆಡಿಲ್ಲ. ಪೊಯ್ ಬಲೆ ಇನಿ ಬೆಳ್ಳಿನ ಮೀಟ್ ಅವಡು ಎನ್ನ ವಾನರ.
ಲಾಸಡುಲ್ಲ.
ಹಾಂ, ಅಲೆ.
ಲಾಸಡುಲ್ಲ.
ಆ ಜನ ಮಸ್ತ್ ನಾಚಿಗೆ. ಚಟ್ಟಂಬಡೆ ದಗುಲು ಚಟ್ಟಂಬಡೆ ತಿನ್ಪಿನಿ. ಒಂದು ಚಟ್ಟಂಬಡೆಯ ಕತೆ ಎಂಚ ಶಯ್ಯ ಆಪುಂಡ ಚಟ್ಟಂಬಡೆದ ಕತೆ? ಎಂಕ ಬೆಳ್ಳಿನ ತೋಡ್ ನಿಕುಲ್ ಪೂರ ಬೆಳ್ಳಿನ ತೂತು ಜರತ್ತ?
ತೂತಾನು ನಾನು ಇರೋದು ದುಂಬೆ ತೂತ.
ಎಂಕಲ ಜಾಸ್ತಿ ಜೋಕುವೆ ಮಲ್ಲಗುಲಾತಿರಿತ್ತು. ಒಂದು ಎನ್ನ ರಡ್ಡು ಮೆಗ್ದಿಲು. ಬೆಳ್ಳಿನ ಮಾತ್ರತ್ತು ಊರಿನಕ್ಲೆಲ್ಲ ತೋಡನ್ ಮಸ್ತ್ ಆಸೆ ಉಂಡು. ಅಕ್ಕು, ಸಿರಿ, ಬಕ್ಕ ಬಕ್ಕ ಶಿವ ಮಕ್ಕಳನ್ನ ಪೂರ ತೋಡು. ಅಕ್ಕು ಬಂಜಿನಾಲು ನನಂಜಂಕನಿಲ್ಲಡು ಹೊಸಾತ್ ಬಲೆ ಬರ್ಪುಂಡು ಪನ್ಪಿನೊಂದು ಆಸೆ ಉಂಡು. ತೂಕ ಅಕ್ಕಳು ಎಂಚೊಲ್ಲೆರನ್ನ ಎಂಕ್ಲ ಗೊತ್ತುಜಿ. ಸುಮಾರು ದಿನ ಆಯ್ ಬಕ್ಕ ಅನ್ಪೊಂದುಲೆ. ನನ್ನ ಒಂತೆ ಪೊರ್ತು ಬೆಳ್ಳಿನ ತುವರೆಗ್ ಮಸ್ತ್ ಎಕ್ಸೈಟ್ ಆದುಲ್ಲೇನು. ಮಸ್ತ್ ದಿನ ಆಯ್ ಬಕ್ಕ ನಾನು ಬೆಳ್ಳಿನ ತೂವೊಂದುಲ್ಲೆ. ಒಂಜಿ ದಿನ ನಾನು ಕರೆಕ್ಟ್ ಅದು ತೂವರೆಗೆ ಆತು ಜಂಕ್. ಆನಿಯೇ ಲಾಸ್ಟ್ ಡೇಟ್ಲ ನೆನಪಿಜ್ಜಿ. ಬಟ್ ಬಲೆ ಎಂಕಿತ್ತಂತೂ ಏಪ ತೂಪುನು ಬೆಳ್ಳಿನ ಪಂದ ಅವನುಂಡು. ಅಡ್ಡ ಮಂಗೇರ್ ನಾಯ್ಕುಲ ಬರೋದಿಲ್ಲ ಅಲ್ಲೇ. ಪೊಯ್ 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 ಅಣ್ಣ. ಲಾಸ್ಟ್ ಕ್ಲಾ ಯಾನ್ ಎಂಕ ನಿಲ್ಲ ಕೈತಲ್ ಬತ್ತೆ. ಸೊ ಎನ್ನ ಬೆಳ್ಳಿ ಏನ ಮಲ್ಪುಲ ನಿಂಗೆ ಗೊತ್ತುಜಿ. ಮಸ್ತ್ ಆಸೆ ಅವನುಂಡು ಬೆಳ್ಳಿನ ತೂವರೆಗ್. ಬಲೆ ಬಲೆ ಗೈಸ್, ಬೆಳ್ಳಿನ ತುಕ. ಎಲ್ಲ ಪೂಜೆ ಉಂಡು ತೋಜಾವನಿ ಕಲೆಗ್ಲ ನಮ್ಮನ ಇಲ್ಲ. ಸೊ ಮಾತ ರೆಡಿ ಆವೊಂದುಂಡು ಎಲ್ಲ ಪೂಜೆಗೆ. ಸತ್ಯನಾರಾಯಣ ಪೂಜೆ ಉಂಡು. ಮಾತ ಬಲೆ.
ಮೇರೆ ಅನ್ನ ದೊಡ್ಡ ಅಪ್ಪಿ ಅಪ್ಪಿ ಮೇರೆ ಫೇಮಸ್ ಆತಿನ ಜಯಂತಕ್ಕ. ಮಾತೆಲ್ಲ ಕೇಳು ಜಯಂತಕ್ಕ ಮೇರೆ. ಪಕ್ಕ ಮಕ್ಕಳು babu ಹಾಯ್ ಅಂತ ಹೇಳು. ಮಕ್ಕಳು ಪೂರ ಬಾರಿ ಬ್ಯುಸಿ ಫೋನ್ ಈ ಜನ ಬಾರಿ ಬ್ಯುಸಿ. ಹಾಯ್ ಅಂತ ಹೇಳ. ಹಾಯ್ ಪನಿಯಾ. ಒಂದು ಬತ್ತು ಬತ್ತು ಗೊಬ್ಬರಿಗೆ ಶುರು ಮಾಡ್ತಾನ. ಹಾಯ್ ಅಂತ ಪನ್ನ ಪಪ್ಲಿ. ಅಮ್ಮ ಹಾಯ್ ಮಲ್ಪ. ಮಸ್ತ್ ಬೇಜಾರ್ದ ಸಂಗತಿ ದಾದ ಪಂಡ, ಮಸ್ತ್ ಆಸೆ ಇದೆಯಾ ನಿಲ್ಲ ಬತ್ತಿತ್ತ ಬೆಳ್ಳಿಂತು ಓಡು ಪಂದು. ಅಂಡ ಎನ್ನ ಹಣೆ ಬರಟವು ಇಜ್ಜನ್ಸುಂಡು. ದಾಪಂಡ ಬೆಳ್ಳಿನ ಎನ್ನ ಸ್ವಂತ ಚಿಕ್ಕಮ್ಮನಕುಲು ಲೆತ್ತಂಪೋತಿರ್ಗೆ. ದಾಪಂಡ ಆಗಲೇ ಮಸ್ತ್ ಇಷ್ಟ ಅಣ್ಗೆ. ಬೊಕ್ಕ ದೊಡ್ಡಗ್ಲ ಬಂಗ ಬೆಳ್ಳಿನಗಲೆ ಕೊರಿಯರು. ಇಪ್ಪಡು ಬೆಳ್ಳಿ ಸುಖಾಟ ಸಂತೋಷವಾದಿಪ್ಪಡು ಆತಕ್ಕೆ ನಮ್ಗೆ ಸುಖ. ನನ್ನ ದಿನ ಒಂಜಿ ವೇಳೆ ಅಂಚಿ ಮುಖ ಪೋರೆಗಿತ್ತಂಡ ಬೆಳ್ಳಿನ ಯಾನಿ ಕಲೆಗೆ ತೋಜಾವೆ ಅವೇ.
ಸರಿ ಆಯ್ತಾ ಫೋನ್?
ತೊಂದರೆ ಚಂದ ಎಕ್ಕಡ ಪಂಡ, ಬಟ್ ಇತ್ತೆ ಎಣ್ಣೊಂದುಂಡು ಮಸ್ತ್. ಎಕ್ಕಡ ತೊಂದರೆ ಚಂದ ಪಂಡ, ಇತ್ತೆ ಮಸ್ತ್ ಎಣ್ಣೊಂದುಂಡು ಬೆಳ್ಳಿನು. ಅಲ್ಲ ಬಗ್ಗೆ ಬಂಡ್ರೆಗೆ ಆಪುಜಿ. ಮಸ್ತ್ ಕಡಿಮೆ ಟೈಮ್ ಸಿಕ್ಕಿಯಲು, ಮಸ್ತ್ ಕಡಿಮೆ ಟೈಮ್ ಅಲ್ಲಿ ಪೊಂಡಲ ಅಲ್ಲನೆ ನೆನಪಾವನುಂಡು. ಇಪ್ಪಡು. ಸರಿ, ಇಂಥ ಲಾಗ್ ನಿಕಲಿಗೆ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ ಮಾತ್ರ ಮದಪೊಚ್ಚಿ. ನನ್ನೆಲ್ಲ ಎಡ್ಡೆ ವಿಷಯದ ನಿಕಲೆ ಪಾಡುವೆ. ಬೊಕ್ಕ ಎನ್ನ ಫ್ಯಾಮಿಲಿ ನಗಲೆನ ನಿಕಲೆ ತೋಜವೆ. ಎಲ್ಲ ಎಂಕನ ಫ್ಯಾಮಿಲಿಡು ಸತ್ಯನಾರಾಯಣ ಪೂಜೆ ಉಂಡು. ಖಂಡಿತ ಮಾತಿರ್ಲ ಬಲಿ.